Hello everyone, welcome back to my channel Tanu creations. Friends, ಇವತ್ತು ನಾವು ಭತ್ತದ ತೆನೆಯಿಂದ ಬಾಗಿಲು ತೋರಣನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಇದಕ್ಕೆ ಎಲ್ಲ ಕಾಳು ತುಂಬಿರುವಂಥ ಭತ್ತದ ತೆನೆನ ತಗೊಳ್ಬೇಕು. ತಗೊಂಡು ಸ್ವಲ್ಪ ಹಸಿಯಾಗಿರಬೇಕು ತೆನೆ, ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಮೇಲೆ ಇರೋ ಎಲ್ಲ ಕೋಟಿಂಗ್ನ ತೆಗಿಬೇಕು ಫ್ರೆಂಡ್ಸ್. ತೆನೆ ಮತ್ತು ಕೆಳಗಡೆ ಇರೋ ಕಡ್ಡಿ ಮಾತ್ರ ಉಳ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಮೇಲಿರೋದೆಲ್ಲ ತೆಕ್ಕೊಂಡು ನೀಟಾಗಿ ಮಾಡ್ಕೊಂಡ್ಬಿಟ್ಟು ಮಧ್ಯದಲ್ಲಿ ಒಂದು ಲೈನ್ ಬರುತ್ತೆ, ಅಲ್ಲಿಗೆ ಕಟ್ ಮಾಡ್ಕೊಳ್ಬೇಕು. ನಿಮಗೆ ಜಾಸ್ತಿ ಉದ್ದ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಉದ್ದ ಬಿಟ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಕಟ್ ಮಾಡಿ ಹೀಗೆ ತೆನೆನ ರೆಡಿ ಮಾಡಿಕೊಂಡು ಇಟ್ಕೊಳ್ಬೇಕು. ನೋಡಿ, ನಾನು ಎಷ್ಟೊಂದು ತೆನೆನ ರೆಡಿ ಮಾಡಿದ್ದೀನಿ. ಇದೇ ಥರ ಸಾಕಷ್ಟು ಮಾಡ್ಕೊಳ್ಬೇಕಾಗತ್ತೆ ಫ್ರೆಂಡ್ಸ್. ಮಾಡ್ಕೊಂಡಿದ್ಮೇಲೆ ಎರಡೆರಡು ತೆನೆ ಜೋಡಿಸಿ ಜೋಡಿಸಿ ಎಣ್ಕೊಳ್ತಾ ಹೋಗಬೇಕು ಫ್ರೆಂಡ್ಸ್. ನೋಡಿ, ನಿಮಗೆ ತೋರಣ ದಪ್ಪ ಆಗಿ ಬೇಕು ಅಂದರೆ ಎರಡು ತೆನೆ ಹಾಕಬೇಕು, ತೆಳುವಾಗಿರಲಿ ಅಂದರೆ ಒಂದು ತೆನೆ ಹಾಕ್ಬೋದು. ನೀವು ಮೂರು ತೆನೆ ಕೂಡ ಹಾಕ್ಬೋದು, ಚೆನ್ನಾಗಾಗುತ್ತೆ. ನೋಡಿ, ಸಾಗರ್ ಜಡೆ ಎಣಿತೀವಲ್ವ ಫ್ರೆಂಡ್ಸ್, ಅದೇ ಥರ ಎಣ್ಕೊಳ್ತಾ ಹೋಗಬೇಕು. ನೋಡಿ, ಎರಡು ತೆನೆ ಇಟ್ಕೊಳ್ತಾ ಇದ್ದೀನಿ. ಜಡೆ ಥರ ಹೀಗೆ ಫೋಲ್ಡ್ರ್ ಮಾಡಿಕೊಂಡು ಮತ್ತು ಈ ರೀತಿಯಾಗಿ ಎಣ್ಕೊಳ್ತಾ ಹೋಗಬೇಕು ಫ್ರೆಂಡ್ಸ್. ವಿಡಿಯೋನ ಕರೆಕ್ಟಾಗಿ ನೋಡಿ, ಅರ್ಥ ಆಗುತ್ತೆ. ಎರಡು ತೆನೆ ಜೋಡಿಸಿದ ಮೇಲೆ ಮೊದಲೇ ಇಟ್ಟಿರುವ ಎರಡು ತೆನೆ ಇರುತ್ತೆ ಅಲ್ವ ಫ್ರೆಂಡ್ಸ್, ಆ ಪ್ಲೇಸಲ್ಲಿ ಅದನ್ನು ಹಿಂದಕ್ಕೆ ಬಿಟ್ಬಿಟ್ಟು ಇವಾಗ ಇಟ್ಟಿರೋ ತೆನೆನ ಮುಂದಕ್ಕೆ ಫೋಲ್ಡ್ ಮಾಡ್ಕೊಳ್ತಾ ಹೋಗಬೇಕು ಫ್ರೆಂಡ್ಸ್. ಜಡೆ ಎಣಿತೀವಿ ಅಲ್ವ, ಅದೇ ರೀತಿಯಾಗಿ ಎಣೀತಾ ಬರಬೇಕು. ಕರೆಕ್ಟಾಗಿ ನೋಡ್ಕೊಳ್ಳಿ. ಎರಡು ತೆನೆನ ಮುಂದಕ್ಕೆ ಹಾಕ್ತಾಯಿದ್ದೀನಿ. ನಂತರ ಮತ್ತೆ ಎರಡು ತೆನೆನ ತಗೊಂಡು ಇದಕ್ಕೆ ಜೋಡಿಸ್ಕೊಳ್ತಾ ಇದ್ದೀನಿ. ಇವಾಗ ಜೋಡಿಸ್ಕೊಂಡಿರೋ ತೆನೆನ ನೆಕ್ಸ್ಟು ಫೋಲ್ಡ್ ಮಾಡಬೇಕು ಫ್ರೆಂಡ್ಸ್. ಮೊದಲಿರೋ ಎರಡು ತೆನೆನ ಹಿಂದಕ್ಕೆ ಬಿಟ್ಬಿಡಬೇಕು. ನೋಡಿ, ಇವಾಗ ಈಗ ತಾನೇ ಇಟ್ಟು ಎರಡು ತೆನೆನ ಇಟ್ಕೊಂಡು ಮತ್ತೆ ಮುಂದಕ್ಕೆ ಎಣಿತಾ ಇದ್ದೀನಿ. ನೋಡಿ, ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಿಂತ ನೀವು ವಿಡಿಯೋ ನೋಡಿದ್ರೇ ಕರೆಕ್ಟಾಗಿ ಅರ್ಥ ಆಗುತ್ತೆ ಫ್ರೆಂಡ್ಸ್. ಇದು ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಜಡೆ ಎಣಿತೀವಲ್ವ, ಅದೇ ಥರ ಎಣ್ಕೊಂಡು ಹೋಗಬೇಕು. ಪ್ರತಿ ಎಣಿಕೆಗೂ ಒಂದು ಹೊಸ ಹೊಸ ತೆನೆನ ಜೋಡಿಸ್ತಾ ಹೋಗಬೇಕು. ಇಷ್ಟೇ ಇರೋದು ಇದು. ತುಂಬ ಕಷ್ಟ ಏನಿಲ್ಲ ಫ್ರೆಂಡ್ಸ್, ತುಂಬ ಈಸಿಯಾಗಿಯೇ ಇದೆ ಇದು. ನೋಡಿ, ಈ ರೀತಿಯಾಗಿ ಎರಡು ಹೊಸ ತೆನೆನ ಇಟ್ಟ ತಕ್ಷಣ ಮೊದಲೇ ಆ ಜಾಗದಲ್ಲಿರೋ ತೆನೆನ ಹಿಂದಕ್ಕೆ ಬಿಟ್ಟು ಹೊಸ ತೆನೆನ ಮುಂದಕ್ಕೆ ಬಾಗಿಸ್ಬೇಕು.
ಅದಕ್ಕೆ ಎಣ್ಕೊತ ಹೋಗಬೇಕು ಫ್ರೆಂಡ್ಸ್. ಇದೇ ರೀತಿಯಾಗಿ ಬರುತ್ತೆ. ಪ್ಲಾಸ್ಟಿಕ್ಕಿಂದ ಮಾಡಿರುವಂಥ ಹೂವಿಂದು ಅಥವಾ ಎಲೆದು ತೋರಣ ಹೊಸಲಿಗೆ ಹಾಕೋದಕ್ಕಿಂತ ನ್ಯಾಚುರಲಾಗಿ ಬೆಳೆದಿರೋ ವಸ್ತುನ ತಗೊಂಡ್ಬಿಟ್ಟು ಬಾಗಿಲು ತೋರಣ ಮಾಡಿದರೆ ತುಂಬಾ ಒಳ್ಳೆಯದು ಅಂತಾರೆ ಫ್ರೆಂಡ್ಸ್. ಹಾಗೆ ಈ ಭತ್ತದ ತೋರಣ ಹಾಕಿದರೆ ಮನೆಗೆ ಸಕಲ ಸಮೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ನೋಡೋದಕ್ಕೆ ಕೂಡ ತುಂಬಾ ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕಾಣಿಸುತ್ತೆ ಬಾಗಿಲು. ನೋಡಿ, ಈ ರೀತಿಯಾಗಿ ಎಣ್ಕೊಳ್ತಾ ಬರಬೇಕು. ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ತಪ್ಪದೇನೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ ಫ್ರೆಂಡ್ಸ್, ಭತ್ತದ ಸೀಸನ್ ಬರುವಾಗ ತಪ್ಪದೆ ನಿಮಗೆಲ್ಲಾದರೂ ಭತ್ತ ಸಿಕ್ತು ಅಂದರೆ ಈ ರೀತಿಯಾಗಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ತೋರಣನ ಒಂದು ವರ್ಷದವರೆಗೂ ಏನೂ ಆಗೋದಿಲ್ಲ ಫ್ರೆಂಡ್ಸ್. ಇದು ಒಂದು ವರ್ಷಕ್ಕಿಂತ ಜಾಸ್ತಿನೇ ಬರುತ್ತೆ. ನಾವು ಹೇಗೆ ಇಟ್ಕೊತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಭತ್ತದ ಕಾಳುಗಳಿಗೆ ಹುಳ ಆಗಬಾರ್ದು ಅಂದರೆ ಬೋರಿಂಗ್ ಪೌಡರ್ ಅಂತ ಸಿಗುತ್ತೆ. ಅದೆಲ್ಲ ಹುಳುಗಳಿಗೆ ಕಾಳು ಮನೆಯಲ್ಲಿ ತಿನ್ನೋದಕ್ಕೆ ಅಂತ ಕಾಳು ಇಟ್ಕೊಂಡಿರ್ತೀವಲ್ಲ ಫ್ರೆಂಡ್ಸ್, ಅದಕ್ಕೆ ಕಲಸಿಡೋದು ಒಂದು ಪೌಡರ್ ಸಿಗುತ್ತೆ ಅಂಗಡಿನಲ್ಲಿ. ಅದನ್ನು ತೊಗೊಂಡು ಬಂದು ಒಂದು ಬಟ್ಟೆನಲ್ಲಿ ಹಾಕಿ ಇದಕ್ಕೆ ಸ್ಲೋ ಆಗಿ ಹೊಡಿಬೇಕು ಫ್ರೆಂಡ್ಸ್. ಬಟ್ಟೆನಲ್ಲಿ ಹಾಕಿ ಆವಾಗ ಈ ಕಾಳಿನ ಮೇಲೆಲ್ಲ ಅದು ಪೌಡರ್ ಕೂಡುತ್ತೆ. ನೀವು ಬಾಗಿಲಿಗೆ ಹಾಕಬೇಕಾದ್ರೆ ಫ್ರಂಟ್ ಸೈಜಲ್ಲಿ ಯಾವುದು ಫ್ರಂಟ್ ಬರುತ್ತೆ ನೋಡಿ, ಆ ಕಡೆ ನೀವು ಜಾಸ್ತಿ ಪೌಡರ್ ಹಾಕಬೇಡಿ. ತೋರಣದ ಬ್ಯಾಕ್ ಸೈಡ್ ಸ್ವಲ್ಪ ಜಾಸ್ತಿ ಪೌಡರ್ನ ಉದುರಿಸಿ, ಫ್ರಂಟಲ್ಲಿ ಸ್ವಲ್ಪ ಲೈಟಾಗಿ ಅಷ್ಟಾಗಿ ಕಾಣಿಸ್ತಿರ್ಬಾರ್ದು, ಆ ರೀತಿಯಾಗಿ ಪೌಡರ್ನ ಉದುರಿಸ್ಬೇಕು ಫ್ರೆಂಡ್ಸ್. ಅಂದರೆ ಯಾವುದೇ ಹುಳ ಆಗೋದಿಲ್ಲ, ತುಂಬ ದಿನ ಬಾಳಿಕೆ ಬರುತ್ತೆ. ಇದು ವಾಶ್ ಮಾಡೋದಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ಭತ್ತದ ತೆನೆ ಕಿತ್ಕೊಂಡು ಬಂದ ತಕ್ಷಣವೇ ಆವತ್ತೇ ಮಾಡಬೇಕು ಫ್ರೆಂಡ್ಸ್ ತೋರಣ ಇದು. ಇಲ್ಲ ನೆಕ್ಸ್ಟ್ ಡೇವರೆಗೂ ಅಥವಾ ಅದ್ರ ನೆಕ್ಸ್ಟ್ ಡೇವರೆಗೂ ಇಟ್ವಿ ಅಂತಂದರೆ ಕಡ್ಡಿ ಎಲ್ಲ ಒಣಗೋಗ್ಬಿಡುತ್ತೆ. ಈ ಥರ ಎಣಿಕೆ ಹಾಕಬೇಕಾದ್ರೆ ಕಟ್ಟಾಗಿ ಬಿದ್ದುಬಿಡುತ್ತೆ ಫ್ರೆಂಡ್ಸ್. ಸ್ವಲ್ಪ ಕಟ್ಟಾದರೆ ಆಯಿತು, ಒಂದಕ್ಕೊಂದು ಜಾಯಿಂಟ್ ಇರುತ್ತೆ ಅಲ್ವಾ, ಎಲ್ಲ ಬಿಚ್ಕೊಂಡು ಹೋಗ್ಬಿಡುತ್ತೆ ಫ್ರೆಂಡ್ಸ್. ಒಂದು ವೇಳೆ ನಿಮಗೆ ಹಸಿ ಕಡ್ಡಿ ಸಿಗಲಿಲ್ಲ ಅಂತಂದರೆ, ಒಣಗಿರೋದೇ ಸಿಕ್ತು ಅಂತಂದರೆ ಅದನ್ನು ಹಿಂದಿರೋ ಕಡ್ಡಿ ಮಾತ್ರ, ತೆನೆ ಅಲ್ಲ ಫ್ರೆಂಡ್ಸ್, ಹಿಂದ್ಗಡೆ ಇರೋ ಕಡ್ಡಿ ಮಾತ್ರ ಸ್ವಲ್ಪ ನೀರು ಚಿಮುಕಿಸಿ ಸ್ವಲ್ಪ ಹಸಿಯಾಗಿ ಮೆತ್ತಗೆ ಆಗೋ ಹಾಗೆ ಮಾಡಿಕೊಂಡು ನಂತರ ನೀವು ಬೇಗ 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 ಬಾಗಿಲು ತೋರಣನ ಎಣಿಬೋದು. ಇದು ತುಂಬ ಕಷ್ಟ ಏನೂ ಇಲ್ಲ ಫ್ರೆಂಡ್ಸ್, ಒಂದೇ ದಿನದಲ್ಲಿ ಹಾಕ್ಬೋದು, ಅಷ್ಟೊಂದು ಈಸಿಯಾಗಿದೆ ಇದು. ನೋಡಿ, ಒಂದೇ ಥರ ಡಿಸೈನ್ ಇದೆ, ಏನೂ ಇಲ್ಲ. ಜಡೆ ಎಣಿತೀವಲ್ವ ಅದೇ ಥರ ಎಣ್ಕೊಳ್ತಾ ಹೋಗಬೇಕು. ಮೊದಲಿಗೆ ಬಾಗಿಲದ್ದು ಅಳತೆ ತೊಗೊಂಡು ಅದೆಷ್ಟಿರುತ್ತೋ ಅಷ್ಟಕ್ಕೆ ಕರೆಕ್ಟಾಗಿ ಎಣಿಬೇಕು ಫ್ರೆಂಡ್ಸ್. ಆಮೇಲೆ ಸ್ವಲ್ಪ ಜಾಸ್ತಿನೇ ನಾವು ಸೇರಿಸ್ಕೊಂಡ್ವಿ ಅಂತಂದರೆ ತೋರಣ ಉದ್ದ ಮಾಡಿದರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಬಾಗಿಲು ಎಷ್ಟಿರುತ್ತೆ ಅಷ್ಟು ಮಾತ್ರ ಆದರೆ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಾಂದರೆ ಜೋತು ಬಿದ್ದಿರೋ ಹಾಗೆ ಕಾಣಿಸಿದ್ರೆ ಅಷ್ಟು ಲುಕ್ ಚೆನ್ನಾಗಿರಲ್ಲ, ಮತ್ತು ಅದು ಜರಿದು ಕಿತ್ತು ಬೀಳೋ ಚಾನ್ಸಸ್ ತುಂಬ ಇರುತ್ತೆ. ಗಟ್ಟಿಯಾಗಿ ಕೂತ್ಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ತುಂಬ ದಿನವೂ ಬಾಳಿಕೆ ಬರುತ್ತೆ ಫ್ರೆಂಡ್ಸ್. ಇದು ಫಸ್ಟ್ ಸ್ಟೆಪ್, ಫಸ್ಟ್ ಲೈನಲ್ಲಿ ಜಡೆ ಥರ ಎಣ್ಕೊಂಡು ಬಂದ್ವಿ ಅಲ್ವ ಫ್ರೆಂಡ್ಸ್. ಸೆಕೆಂಡ್ ಲೈನ್ ಕೂಡ ಅದೇ ಥರ ಎಣ್ಕೊಂಡು ಹೋಗಬೇಕು. ಫಸ್ಟ್ ಲೈನ್ ಕಂಪ್ಲೀಟ್ ಆಗಿದ್ಮೇಲೆ ಒಂದೆರಡು ಎಣ್ಕೆ ಎಣೆದು ನೆಕ್ಸ್ಟು ಕಡ್ಡಿ ಎಲ್ಲ ಬಂದಿರುತ್ತೆ ಅಲ್ವಾ, ಎರಡೆರಡು ಕಡ್ಡಿ ಸೇರಿಸ್ಕೊಂಡು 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 ಎಣ್ಕೋತಾ ಹೋಗಬೇಕು ಫ್ರೆಂಡ್ಸ್. ಇದು ನಿಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಫೋಲ್ಡರ್ ಹಾಕ್ತಾ ಹೋಗಬೇಕು. ನೋಡಿ, ನಾನು ಫಸ್ಟ್ ಒಂದು ಲೈನ್ ಹಾಕಿದ್ದೀನಿ, ನೆಕ್ಸ್ಟು ಸ್ವಲ್ಪ ಫೋಲ್ಡರ್ ಮಾಡಿಕೊಂಡು ಸೆಕೆಂಡ್ ಲೈನ್ ಹಾಕ್ತಾಯಿದ್ದೀನಿ. ಹಾಗಂತ ಒಂದೇ ಲೈನ್ ಹಾಕಿದರೆ ಬೇಗ ಬಿಚ್ಚೋಗ್ಬಿಡುತ್ತೆ ಫ್ರೆಂಡ್ಸ್. ಏನಿಲ್ಲ ಅಂತಂದರೂ ಮೂರು ಲೈನ್ ಅಥವಾ ಎರಡು ಲೈನ್ ಆದರೂ ಹಾಕಿದರೆ ಸ್ವಲ್ಪ ಗಟ್ಟಿಯಾಗಿ ಕೊಡುತ್ತೆ. ನೋಡಿ, ನಾನು ಎಕ್ಸ್ಪ್ಲೇನ್ ಮಾಡೋದಕ್ಕಿಂತ ವಿಡಿಯೋದಲ್ಲಿ ನೋಡಿ ತುಂಬಾ ನೀಟಾಗಿ ಅರ್ಥ ಆಗುತ್ತೆ. ಏನು ಕಷ್ಟ ಅನ್ನೋದೇನಿಲ್ಲ ಫ್ರೆಂಡ್ಸ್, ತುಂಬಾ ಈಸಿಯಾಗಿದೆ. ಜಡೆ ಥರ ಎಣ್ಕೋತಾ ಹೋಗಬೇಕು. ಫಸ್ಟ್ ಒಂದು ಲೈನ್ ಎಣೆದ್ಬಿಟ್ಟು ನೆಕ್ಸ್ಟು ಸ್ವಲ್ಪ ಟರ್ನ್ ಮಾಡಿಕೊಂಡು ಮತ್ತು ಎರಡೆರಡು ಕಡ್ಡಿ, ಪ್ರತಿ ಎಣಿಕೆಗೂ ಎರಡು ಕಡ್ಡಿ ಸೇರಿಸ್ಕೋಬೇಕು. ಸೇರಿಸ್ಕೊಂಡ ತಕ್ಷಣ ಆ ಪ್ಲೇಸಲ್ಲಿ ಮೊದಲಿರೋ ಆ ಕಡ್ಡಿನ ಬಿಟ್ಬಿಡಬೇಕು. ಇದೇ ರೀತಿ ಹಾಕ್ತಾ ಹಾಕ್ತಾ ಹೋಗಬೇಕು. ಏನಾದರೂ ಎಣಿಬೇಕಾದರೆ ಕಡ್ಡಿ ಏನಾದರೂ ಒಣಗಿತ್ತು, ಮುರಿಯುತ್ತೆ ಅಂತ ಅನಿಸಿದರೆ ಸ್ವಲ್ಪ ಅದಕ್ಕೆ ಹಸಿ ಮಾಡಿ, ಅಂದರೆ ಸ್ವಲ್ಪ ಮೆತ್ತಗೆ ಆಗುತ್ತಲ್ವ ಫ್ರೆಂಡ್ಸ್, ಆವಾಗ ಅದು ಮುರಿಯೋದಿಲ್ಲ, ಹಾಗೆ ನೀಟಾಗಿ ಬೆಂಡಾಗುತ್ತೆ. ಇದೇ ರೀತಿ ನೋಡಿ, ಇವಾಗ ನಾನು ಸೆಕೆಂಡ್ ಲೇಯರ್ ಎಣ್ಕೊಳ್ತಾ ಇದ್ದೀನಿ. ಫಸ್ಟ್ ಲೇಯರ್ಗೂ ಸೆಕೆಂಡ್ ಲೇಯರ್ಗೂ ಮಿಡ್ಲಲ್ಲಿ ಸ್ವಲ್ಪ 1 ಇಂಚಷ್ಟು ನಾನು ಗ್ಯಾಪ್ ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಹೆಣ್ಕೊಳ್ತಾ ಹೋಗಬೇಕು. ತುಂಬಾ ಈಸಿಯಾಗಿದೆ ಫ್ರೆಂಡ್ಸ್. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ನೋಡಿ ಅಂದರೆ ತುಂಬ ನೀಟಾಗಿ ಅರ್ಥ ಆಗುತ್ತೆ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ನಿಮ್ಮ ಮನೆಗೂ ಈ ರೀತಿ ತೋರಣ ಮಾಡಿ ಹಾಕಿ ನಿಮಗೂ ಸಕಲ ಸಮೃದ್ಧಿ ಲಭಿಸಲಿ ಅಂತ ವಿಶ್ ಮಾಡ್ತೀನಿ. ಆಮೇಲೆ ಎಲ್ಲ ಕಡೆಯೂ ಈ ತೋರಣ ಮಾರ್ಕೆಟಲ್ಲಿ ಸಿಗುತ್ತೆ, ಬಟ್ ಎಲ್ಲ ಕಡೆಯೂ ಸಿಗೋದಿಲ್ಲ. ನಮ್ಮ ಕಡೆ ಸಿಗೋದಿಲ್ಲಪ್ಪ ಅನ್ನೋರು ಈ ರೀತಿಯಾಗಿ ಮಾಡ್ಬೋದು. ಮಾರ್ಕೆಟಿಂದ ತೊಗೊಂಡು ಬರೋಷ್ಟೊತ್ತಿಗೆ ಕೆಲವೊಂದು ತೆನೆ ಉದುರೋಗ್ಬಿಟ್ಟಿರುತ್ತೆ ಫ್ರೆಂಡ್ಸ್, ಕಾಳುಗಳು ಉದುರಿರುತ್ತೆ. ಹಾಗಾಗಿ ನಾವೇ ಮನೆಯಲ್ಲೇ ಮಾಡಿದರೆ ತುಂಬ ಕಾಳುಗಳು ಕಾಣಿಸುತ್ತೆ. ಇದಕ್ಕೆ ನೀವು ಉಲ್ಲಾನಿಂದ ಮಾಡಿರೋ ಚಿಕ್ಕ ಚಿಕ್ಕ ಫ್ಲವರ್ನ ಮಿಡ್ಲಲ್ಲಿ, ಲೆಫ್ಟಲ್ಲಿ, ರೈಟಲ್ಲಿ ಅಟ್ಯಾಚ್ ಮಾಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿಯಾಗಿ ಎಣ್ಕೊಂಡಿದ್ದಾದಮೇಲೆ ಎಕ್ಸ್ಟ್ರಾ ಬಂದಿರೋ ಹುಲ್ಲಿರುತ್ತೆ ಅಲ್ವ, ಅದನ್ನು 2 ಅಥವಾ 2.5 ಇಂಚಷ್ಟು ಬಿಟ್ಟು ಕಟ್ ಮಾಡ್ಕೊಳ್ಬೇಕಾಗತ್ತೆ ಫ್ರೆಂಡ್ಸ್. ನಾನು ಇದನ್ನು 3 ಲೈನ್ಸ್ ಎಣ್ಕೊಂಡಿದ್ದೀನಿ ಫ್ರೆಂಡ್ಸ್, ಮೇಲೆ ಪಟ್ಟಿ ಹಾಗೆ ಬರಲಿ ಅಂತೇಳಿ. ನೋಡಿ, ಇವಾಗ ಕಟ್ ಮಾಡಿದಾಯಿತು. ನಂತರ ಈ ಎಕ್ಸ್ಟ್ರಾ ಬಂದಿರೋ ಚಿಕ್ಕ ಚಿಕ್ಕ ಕಡ್ಡಿ ಇರುತ್ತೆ ಅಲ್ವಾ, ಇದನ್ನು ಹಿಂದಕ್ಕೆ ಬಾಗಿಸಿ ಪ್ರೆಸ್ ಮಾಡಬೇಕು ಫ್ರೆಂಡ್ಸ್. ಈ ರೀತಿಯಾಗಿ ಪ್ರೆಸ್ ಮಾಡಿದ ಮೇಲೆ ಅದ್ರ ಮೇಲೆ ಒಂದು ಭಾರವಾಗಿರೋ ವಸ್ತುನ ಇಡಬೇಕು ಫ್ರೆಂಡ್ಸ್. ತೆನೆ ಮೇಲೆ ಬೀಳದಿರೋ ಹಾಗೆ ಮೇಲೆ ಪಟ್ಟಿ ಮೇಲೆ ಮಾತ್ರ ಕೂತ್ಕೊಳ್ಬೇಕು. ಆ ರೀತಿಯಾಗಿ ಒಂದು ಭಾರವಾದ ವಸ್ತುನ ಇಟ್ಟರೆ ನೆಕ್ಸ್ಟ್ ಡೇ ಅನ್ನೋಷ್ಟೊತ್ತಿಗೆ ಈ ರೀತಿಯಾಗಿ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಫೈನಲ್ ಆಗಿ ಈ ರೀತಿಯಾಗಿ ಆಯಿತು.
ನಾನು ಈ ತೋರಣ ಹಾಕೋದಕ್ಕೆ ₹1 ಕೂಡ ಖರ್ಚು ಮಾಡಿಲ್ಲ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನಿಮಗೂ ಇದಿಷ್ಟ ಆಗಿತ್ತು ಅಂತಂದರೆ ನೀವು ಒಮ್ಮೆ ಖಂಡಿತವಾಗ್ಲೂ ಟ್ರೈ ಮಾಡಿ. ಇದನ್ನು ಹಾಕಿದರೆ ಮನೆಗೆ ತುಂಬ ಒಳ್ಳೆಯದು. Thank you.